ಕರ್ನಾಟಕದಲ್ಲೇ ನಂಬರ್ ಒನ್ ಕರಪ್ಟ್ ಆಗಿದ್ದಂತಹ ADLR ಅಶ್ವಿನಿ ಅವರು ಈಗಾಗಲೇ ಕೊನೆಗೂ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಮಾಲೂರು ಎಡಿಆರ್ ಏನು ADLR ಅಶ್ವಿನಿ ಅವರು ಈಗಾಗಲೇ ಏನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಸರ್ವೆ ಹಾಗೂ ಭೂಮಾಪನ ಇಲಾಖೆ ಸಹಾಯಕ ಮತ್ತು ನಿರ್ದೇಶಕಿಯಾಗಿರುವಂತಹ ಅಶ್ವಿನಿ ಅವರು ಈಗಾಗಲೇ ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತದ್ದು. ಒಂದು ಫೈಲ್ ಟಚ್ ಮಾಡಬೇಕಂದ್ರೆ ಐವತ್ತು ಸಾವಿರದಿಂದ ಒಂದು ಲಕ್ಷ ಲಂಚಕ್ಕೆ ಬೇಡಿಕೆಯನ್ನ ಇಡ್ತಾ ಇದ್ರಂತೆ. ಪೋಸ್ಟಿಂಗ್ಗೆ ಒಂದು ಕೋಟಿ ಕೊಟ್ಟು ಬಂದಿದ್ದೀನಿ ಅಂತ ಕೊಚ್ಚಿಕೊಂಡಿದ್ರಂತೆ ಅಶ್ವಿನಿ ಅವರು. ಆ ಹಣದ ರಿಕವರಿಗಾಗಿ ವಸೂಲಿಗೆ ಇಳಿದ್ರ ಹಾಗಾದ್ರೆ ಅಶ್ವಿನಿ ಅವರು ಒಂದು ಕೋಟಿನ ಹೇಗಾದ್ರೂ ಮಾಡಿ ಗಳಿಸ್ಬೇಕು ಅನ್ನುವಂತಹ ವಸೂಲಿಗೆ ಏನಾದ್ರೂ ಇಳಿದ್ರ ಅನ್ನುವಂತ ಪ್ರಶ್ನೆ ಕೂಡ ಈಗ ಮೂಡ್ತಾ ಇದೆ. ಹಣ ಕೊಟ್ಟಿಲ್ಲ ಅಂದ್ರೆ ಯಾವುದೇ ಒಂದು ಫೈಲ್ ಕೂಡ ಮೂವ್ ಆಗಲ್ಲ. ಈಗ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ADLR ಅಶ್ವಿನಿ ಮೇಲೆ ಮೂರು ತಿಂಗಳಿಂದ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕಣ್ಣಿಟ್ಟಿರ್ತಾರೆ. ಈಗ ಕೊನೆಗೂ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ADLR ಅಶ್ವಿನಿ ಮತ್ತು ಆರ್ಐ ಮಂಜುನಾಥ್. ಸರ್ವೆ ಇಲಾಖೆಯಲ್ಲಿ ನಡೀತಾ ಇದೆ ವ್ಯಾಪಕವಾದಂತಹ ಭ್ರಷ್ಟಾಚಾರ. ಸರ್ವೆ ಇಲಾಖೆ ಬೆಂಗಳೂರಿನಲ್ಲೂ ಕೂಡ ಮಿತಿ ಮೀರ್ತಾ ಇದೆ ಭ್ರಷ್ಟಾಚಾರ. ಬೆಂಗಳೂರು ಪಕ್ಕ ಇರೋ ಕಾರಣಕ್ಕೆ ಕೋಟಿ ಕೋಟಿ ಬೆಲೆ ಬಾಳುತ್ತೆ ಭೂಮಿ. ಭೂ ಪರಿವರ್ತನೆಯ ಸ್ಕೆಚ್ ಬೋರ್ಡಿಗೆ ಮೂವತ್ತು ಸಾವಿರ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ರಂತೆ. ಮಾಲೂರಿನ ಕಡತೂರು ಗ್ರಾಮದ ಕಾಮಣ್ಣ ಬಳಿ ಇರುವಂತಹ ಭೂ ಪರಿವರ್ತನೆ, ಹೀಗಾಗಿ ಮೂವತ್ತು ಸಾವಿರ ರೂಪಾಯಿನ ಬೇಡಿಕೆ ಲಂಚಕ್ಕೇನು ಲಂಚ ಕೇಳ್ತಾ ಇದ್ರಂತೆ. ಕೆಆರ್ಪುರಂ ಬಳಿಯ A to B Anand Adyar bore ಏನು ರೆಸ್ಟೋರೆಂಟ್ ನಲ್ಲಿ ಹತ್ತು ಸಾವಿರ ಲಂಚವನ್ನ ಏನು ಮುಂಗಡ ಪಡೆದಿದ್ರು. ಹೀಗಾಗಿ ಉಳಿದ ಇಪ್ಪತ್ತು ಸಾವಿರ ಹಣವನ್ನ ಆರ್ ಐ ಮಂಜುನಾಥ್ಗೆ ನೀಡುವಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ ರೆಡ್ ಹ್ಯಾಂಡ್ ಆಗಿ. ದೊಡ್ಡ ಕಡತೂರು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಒಂದಕ್ಕೆ ಸೇರಿರುವಂತಹ ಜಮೀನು.
ಇಲ್ಲಿ ಇನ್ನೊಂದು ಕಾರ್ ಇದೆ.
ಅವ್ರ ಕಾರ ಇರ್ತೈತೆ, ನಮ್ಗೇನ್ ಗೊತ್ತು.
ಹಾಂ.